ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಿರುವ ಅನುದಾನದಲ್ಲಿ ಇಡೀ ಚಾಮರಾಜನಗರ ಜಿಲ್ಲೆಗೆ ಮೊಟ್ಟ ಮೊದಲನೇದಾಗಿ ಬಾಸ್ಕೆಟ್ಬಾಲ್ ಸಿಂಥೆಟಿಕ್ ಅಂಕಣ ಉದ್ಘಾಟಿಸಿರುವುದು ನನಗೆ ಹೆಮ್ಮೆಯ ವಿಷಯ. ನಾನು ಸಹ ಬಾಸ್ಕೆಟ್ಬಾಲ್ ಕ್ರೀಡಾಪಟು ಆಗಿ ಸುಮಾರು ಬಾಸ್ಕೆಟ್ಬಾಲ್ ತಂಡಗಳ ವಿರುದ್ಧ ಸೆಣಸಾಡಿ ನಮ್ಮ ತಂಡ ಜಯ ಸಾಧಿಸಿತ್ತು. ವಿವಿಧ ಜಿಲ್ಲೆಗಳಿಂದ ಬಾಸ್ಕೆಟ್ಬಾಲ್ ಕ್ರೀಡೆಗೆ ಸ್ಪರ್ಧಿಸಲು ಬಂದಿರುವ ಎಲ್ಲಾ ಸ್ಪರ್ಧಾಳುಗಳು ಸೋಲು ಗೆಲುವು ಸರ್ವಸಾಮಾನ್ಯ, ಸೋಲು ಗೆಲುವು ಎರಡನ್ನೂ ಸರಿಸಮಾನವಾಗಿ ಸ್ವೀಕರಿಸಿ ಎಂದು ಬಾಸ್ಕೆಟ್ಬಾಲ್ ಸ್ಪರ್ಧಾಳುಗಳಿಗೆ ಕಿವಿಮಾತು ಹೇಳಿದರು. ಮುಂದಿನ ದಿನಗಳಲ್ಲಿ ಸಹ ಬಾಸ್ಕೆಟ್ಬಾಲ್ ಅಂಕಣಕ್ಕೆ ಅವಶ್ಯಕವಿರುವ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗುವುದು ಹಾಗೂ ಮಹದೇಶ್ವರ ಕಾಲೇಜು ಕ್ರೀಡಾಂಗಣದ ಸರ್ವತೋಮುಖ ಅಭಿವೃದ್ಧಿಗೆ ಸ್ಪಂದಿಸಲಾಗುವುದು ಎಂದು ತಿಳಿಸಿದರು.
ಜೊತೆಗೂಡಿ ಭಾಗವಹಿಸಿರ್ತಕ್ಕಂಥ ಕ್ರಮ ಇದಾಗಿದೆ. ಮಾತನಾಡಿದಂಥ ಮಾನ್ಯ ವಿಜಯ್ ಬಳ್ಳಾರಿಯವರು, ಮಾನ್ಯ ವೆಂಕಟೇಶ್ರವರು ಮತ್ತು ಮೋಸಸ್ರವರು ಅವರ ಅನುಭವದ ಮಾತುಗಳನ್ನ ಯಾವ ರೀತಿ ಈ ಒಂದು ಸಿಂಥೆಟಿಕ್ ಕೋರ್ಟ್ ಬರಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು ವಿಜಯ ಬಳ್ಳಾರಿಯವರವರು ನಮ್ಮೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮಾನ್ಯ ವೆಂಕಟೇಶ್ ಅವರು ಕೂಡ ಕ್ರೀಡೆಗೆ ಸಂಬಂಧಪಟ್ಟಂತ ವಿಚಾರವನ್ನ ಇಲ್ಲಿ ಮಾತನಾಡಿದ್ದಾರೆ. ಮೋಸಸ್ರವರು ಬೆಳೆದು ಬಂತ ಹಾದಿ, ಹಿಂದಿನ ಜಿ.ವಿ. ಗೌಡ್ರವರು ಶಾಸಕರಾಗಿದ್ದಾಗ ಯಾವ ರೀತಿ ನಮ್ಮ ಕಾಲೇಜ್ ಮಂಜೂರಾಯ್ತು ನನಗೆ ಗೊತ್ತಿರಲಿಲ್ಲ. ಅದು ತಾವು ಹೇಳಿದ ಮೇಲೆ ನನ್ನ ಬೆಳಕಿಗೆ ಬಂದಿತ್ತೀಗ. ಆನಂತರ ಧ್ರುವನಾರಾಯಣರವರು, ನಂಜುಂಡಸ್ವಾಮಿಯವರು, ಈ ಥರ ಎಲ್ಲ ಶಾಸಕರು, ಮಾನ್ಯ ಜೆ.ಎನ್. ಅವ್ರು ನೆನೆಸ್ಕೋಬೇಕು ನಾವು. 13-18ರಲ್ಲಿ ಅವರು ಶಾಸಕರಾಗಿದ್ದರು. ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ಅನೇಕ ಈ ಒಂದು ಕ್ರೀಡಾಂಗಣದ ಬೆಳವಣಿಗೆಗೆ ಅನುದಾನ ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ಮಾನ್ಯ ಸುರೇಶ್ ರವರು ಇಲ್ಲಿಗೆ ನಮ್ಮ ಜಿಲ್ಲೆಗೆ ಕ್ರೀಡಾ ಅಧಿಕಾರಿಯಾಗಿ ಬಂದ ಮೇಲೆ, ಹಿಂದೆ ರೆಗ್ಯುಲರ್ ಕ್ರೀಡಾಧಿಕಾರಿಗಳು ನಮ್ಗೆ ನೇಮಕ ಆಗ್ತಿರ್ಲಿಲ್ಲ. ಎಲ್ಲರಿಗೂ ಕೂಡ ಡೆಪ್ಯುಟೇಷನ್ ಮೇಲೆ ಬೇರೆ ಬೇರೆ ಇಲಾಖೆಯವ್ರನ್ನ ಇಲ್ಲಿಗೆ ಜವಾಬ್ದಾರಿ ವಹಿಸ್ತಾ ಇದ್ರು. What can a librarian come and do in the regarding the development of sports ಅಂತಕ್ಕಂಥ ಪ್ರಶ್ನೆ ನನಗೆ ಕಾಡ್ತಾ ಇತ್ತು. ಅವರು ಬುಕ್ಸ್ ಬಗ್ಗೆ ಕೇಳಿದ್ರೆ, ಲೈಬ್ರರಿ ಇಂಥ ಬುಕ್ ಇದೆ ಸರ್ ಮಕ್ಕಳಿಗೆ, ವಿದ್ಯಾರ್ಥಿಗಳು ಓದಲಿಕ್ಕೆ ಅಂತಕ್ಕಂಥದ್ದು used to guide. But regarding the sports, it was very difficult for him to take up the developmental works.
ಈಗ ನಮ್ಮ ಚೇತನ್ ದೊರರಾಜು, ಮಹೇಶ್ ಮತ್ತು ಸುಮನ್, ಈ ಸ್ನೇಹಿತರಿದ್ದಾರಲ್ಲ, ನಾನು ಅನೇಕ ಬಾರಿ ಇವರು ಬಾಸ್ಕೆಟ್ ಬಾಲ್ ಟೂರ್ನಮೆಂಟ್ ಕಂಡಕ್ಟ್ ಮಾಡಿದಾಗ MGSV ಗ್ರೌಂಡ್ನಲ್ಲಿ, ಅಲ್ಲಿರುವ ಹಳೆಯ ಬಾಸ್ಕೆಟ್ ಬಾಲ್ ಕೋರ್ಟಲ್ಲಿ, I used to seen more than hundreds of basketball players participating in this tournament. 160ಕ್ಕೂ ಹೆಚ್ಚು ಜನ ಇವತ್ತು ಆಸಕ್ತಿ ವಹಿಸಿ ಬಾಸ್ಕೆಟ್ ಬಾಲ್ ಪಂದ್ಯಾವಳಿಗೆ ಟೀಮ್ನ ತಯಾರು ಮಾಡ್ತಕ್ಕಂಥ ಒಂದು ಅವಕಾಶ ಆ ಅನುಭವಿ ಆಟಗಾರರೇನಿದ್ರು ನಮ್ಮ ತಾಲೂಕಿನಲ್ಲಿ ಅವರ ಮುಂದಿನ ಕ್ರೀಡಾಪಟುಗಳಿಗೆ ಅವರು ಧಾರೆ ಎರಿತಕ್ಕಂಥ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತಿನಾರು ಮಾನ್ಯ ನಮ್ಮ ವಿಜಯರವರು ಹೇಳಿದಾಗೆ ಈ ಒಂದು ಸಿಂಥೆಟಿಕ್ ಬಾಸ್ಕೆಟ್ ಬಾಲ್ ಕೋರ್ಟ್ ಬರಲಿಕ್ಕೆ ಚೇತನ್ ದೊರರಾಜು ನಿಜಕ್ಕೂ ಕೂಡ ಬಹಳ ಇಂಟ್ರೆಸ್ಟಿಕ್ ಆಗಿ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ನಾನು ಅನೇಕ ಬಾರಿ ನಮ್ಮ MGSV ಗ್ರೌಂಡ್ನಲ್ಲಿ ಕಬಡ್ಡಿ ಟೂರ್ನಮೆಂಟಲ್ಲಿ ಭಾಗವಹಿಸಿದ್ದೇನೆ, ಕಂಡಕ್ಟ್ ಮಾಡತಕ್ಕಂಥ ಪ್ರೋಗ್ರಾಮ್ಸ್ಗೆ. ಮೊನ್ನೆ ಕ್ರಿಕೆಟ್ ಕೂಡ ಅವಕಾಶ ಮಾಡಿಕೊಂಡು ಖೋಖೋ ಕೂಡ ಆಗ್ತಾ ಇದೆ. ನಾನು during my college days I too was a player like you, a basketball player during 1975, 78, sir. I too had participated in Dasara competitions. We were selected to this junior state level to participate in the Bangalore Stadium. But we couldn't win, but still we participated, we fought for team. ಖೋಖೋನು ಕೂಡ ನಾನು ಹಾಗೆ, I was a player in kho kho also. ಅದು ಕೂಡ ಜೂನಿಯರ್ ಸ್ಟೇಟ್ ಲೆವೆಲ್ ಕೂಡ ಹೋಗಿದ್ದೇನೆ ನಾನು. I was a cricket player also, ತಪ್ಪು ತಿಳ್ಕೊಬಾರ್ದು, ಮಲ್ಟಿಪಲ್ ನಂದು. I was a very fast bowler like Srinath and Venkatesh. I was very lean during those days. ನಮ್ಮ ಓವಲ್ ಗ್ರೌಂಡಲ್ಲಿ ನಮ್ಮ ಪ್ರಾಕ್ಟೀಸ್ ನಡೀತಾ ಇತ್ತು sir, but I was not given a chance to get selected. I don't know why they rejected my this thing, but still I felt very bad. I left the cricket this thing because I was not given a chance. <laughs> ಅಲ್ಲ, ನಾನು ಶ್ರೀನಾಥ್ ತರನೇ ವೆಂಕಟೇಶ್ ತರನೇ ಆಗ್ಬೇಕು ಅಂತಕ್ಕಂಥ ನನ್ನ ಆಸೆ ಆಗಿತ್ತು. ಅವ್ರ ತರನೇ ನಾನು ಬೋಲ್ ಮಾಡ್ತಾ ಇದ್ದೆ ಆ ಸಂದರ್ಭದಲ್ಲಿ. ಬಟ್ ಈಗಲೂ ಒಂಥರ ಕ್ರೀಡೆಗೆ ಕ್ರೀಡಾಂಗಣದಲ್ಲಿ ಭಾಗವಹಿಸೋದು ಅವಕಾಶ ಜನಪ್ರತಿಯಾಗಿ ನನಗೆ ದೊರಕಿದೆ. ಈಗ ತಾನೇ ಕ್ಷೇತ್ರದ ಮಹಾಜನತೆ ನನಗೆ 1,08,363 ಮತ ನೀಡಿ 59 ಜನಪರ ಕಾರ್ಯವನ್ನು ಮಾಡುವಂತ ಮನಸ್ಸುಳ್ಳ ಒಬ್ಬ ಜನಪ್ರತಿನಿಧಿ ನಾನು.